ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. Welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ ನೋಡ್ರಿ. ಸಜ್ಜಿ ರೊಟ್ಟಿ ಮಾಡಿದ್ನಲ್ಲ, ಸೊ ಇವಾಗ ನೋಡ್ರಿ ಊಟಕ್ಕೆ ತೊಗೊಂಡಿದ್ದೀವಿ. ಒಂದ್ಸರಿ ಮಾಡಿಟ್ರೆ ಆಯ್ತು ನೋಡ್ರಿ, ಒಳ್ಳೆ ಮಳ್ಳೆ ಮಾಡೋದಾಗುತ್ತೆ, ಮತ್ತು ಹಿಟ್ಟು ಉಳಿತೈತಿ, ಬ್ಯಾಸ್ರ ಆಗುತ್ತೆ ನೋಡ್ರಿ. ಹೈರಾಣಾದ್ರೂ ಒಂದೇ ದಿನ ಹೈರಾಣ ಆಗಲಿ ಅಂತೇಳಿ ರೊಟ್ಟಿ ಬಡ್ತೀನಿ. ನೀವು ಕಮೆಂಟ್ ಮಾಡಿದ್ರಿ, ಎಲ್ಲರೂ ಭಾಳ ಚಂದ ಚಂದ ಕಮೆಂಟ್ ಮಾಡಿದ್ರಿ, ಹೆಲ್ತ್ ಬಗ್ಗೆ ಕೇರ್ ತೊಗೋರಿ ಅಕ್ಕ ಅಂತೇಳಿ ಕೇಸಿ. ಎಲ್ಲರಿಗೂ thank you so much ರೀ. ಸ್ವಲ್ಪ ಲೇಟಾಗಿ ಹೇಳಾಕತ್ತೀನಿ. ಮೊಸರು ತೊಗೊಂಬಂದಿದ್ರು, ಕೆನೆ ಮೊಸರು ನೋಡಿರಿ ಫ್ರೆಂಡ್ಸ. ಒಮ್ಮೊಮ್ಮೆ ಐನ ಇದ್ದವರು ಇಷ್ಟು ಗಟ್ಟಿ ಮೊಸರು ಊಟ ಮಾಡೋಂಗಿಲ್ಲ. ಬಟ್ ನೋಡಿರಿ, ಇಲ್ಲಿ ರೊಕ್ಕ ಇತ್ತಪ್ಪ ಅಂತಂದ್ರೆ ಎಲ್ಲನೂ ಸಿಗುತ್ತೆ ನಮ್ಗೆ ಕೈಗೆಟಕುವಂಥ ರೀತಿಯಾಗಿ ಅಂತ ಹೇಳ್ತಾರೆ, ಸುಳ್ಳಲ್ಲ ನೋಡಿರಿ. ಹಂಗೆ ಮತ್ತು ಆ ಕಡೆ ಯಜಮಾನ್ರು ಮಸಾಲೆ ಖಾರ, ಮೊಸರು, ಚೌಳಿಕಾಯಿ ಪಲ್ಯ ಮಾಡಿದ್ದೀನಿ ರೀ. ಮತ್ತು ಉಳ್ಳಾಗಡ್ಡಿ ಸಂಡ್ಗಿನೂ ತೊಗೊಂಡಿದ್ದಾರೆ ನೋಡಿರಿ. ಅವ್ರು ಊಟದ್ಕಿನ್ನ ಹೆಚ್ಚಿಗೆ ಇವೇ ತಿನ್ನಾಕತ್ತಾರೆ ನೋಡಿರಿ ಫ್ರೆಂಡ್ಸ. ನಿಮಗೂ ನಗು ಬರ್ಬೋದು, ಎಷ್ಟರ ತಿಂತಾರ ಸೀತಕ್ಕ ಅನ್ನ ಸಂಡ್ಗಿ ಅಂತೇಳಿ ಉಳ್ಳಾಗಡ್ಡಿ ಅವ್ರು ಹಂಗೆ ನೋಡಿರಿ. ಸೊ ಇವಾಗ ಕಟ್ಟಿನ ಸಾರು ನೋಡಿರಿ, ಇದು ಕಟ್ಟಿನ ಸಾರು ಚೂರು ಉಳ್ದೈತಿ, ಕಾಸಿಟ್ಟಿದ್ದೆ. ಚೌಳಿಕಾಯಿ ಪಲ್ಯ, ರೊಟ್ಟಿ, ಅನ್ನ, ಮೊಸರು ಎಲ್ಲನೂ ಐತೆ ನೋಡಿರಿ. ಬರ್ರಿ ಎಲ್ಲರೂ ಮಸ್ತಾಗಿ ಊಟ ಮಾಡಮಂತ. ನಿಮ್ಮ ಮನ್ಯಾಗ ಏನು ಅಡ್ಗೆ ಕಮೆಂಟ್ ಮಾಡಿ ಹೇಳ್ರಿ ನಮ್ಗೆ. ಪಿಲ್ಲು ನೋಡಿರಿ, ಅವನಿಗೆ ಅವ್ರ ಪಪ್ಪ ಮೊಬೈಲ್ ಕೊಟ್ಟು ಕುಂದ್ರಿಸಿ ಬಿಡ್ತಾರೆ, ಒಟ್ಟು ಮಾತು ಕೇಳಲ್ರಿ ಒಮ್ಮೊಮ್ಮೆ. ನನ್ನ ಮೊಬೈಲ್ ಅಂತ್ರೂ ಒಟ್ಟು ನಾನು ಮುಟ್ಟಿಸ್ಕೊಡಂಗಿಲ್ಲ. ನಾನೇ ಯಾವಾಗಾರ ಸ್ವಲ್ಪ ಬೇಸ್ರ ಆಗೋದು ಹುಡ್ಗುಗ, ಯಾರಿಲ್ಲ ಆಡೋಕೆ, ಮತ್ತು ಟಿವಿನೂ ಇಲ್ಲ, ಎಂಟರ್ಟೈನ್ಮೆಂಟ್ ಇಲ್ಲ ಅಂತೇಳಿ ಮೊಬೈಲ ಕೊಡ್ತಿರ್ತೀನಿ ಫ್ರೆಂಡ್ಸ. ಆದ್ರೆ ಅವ್ರ ಪಪ್ಪ ಹಂಗಲ್ಲ ನೋಡಿರಿ, ಯಾವಾಗೂ ಒಟ್ಟು ಮನ್ಯಾಗಿದ್ರೆ ಆಯಿತು, ಮೊಬೈಲ್ ಕೊಟ್ಟು ಕುಂತು ಬಿಡ್ತಾರೆ. ಈಗ ಊಟಕ್ಕೆ ಎಲ್ಲ ಹಚ್ಚಿ ಕೊಟ್ಟೀನಿ ರೀ, ರೊಟ್ಟಿ ಅದು ಕೊಡು ಅಂತಂದ. ಸೊ ಇವಾಗ ನೋಡಿರಿ ಮೊಬೈಲ್ ಹಿಡ್ಕೊಂಡು ಕುಂತಾನ. ಏನು ಮಾಡೋದು ನೋಡ್ರಿ, ಈಗಿನ ಮಕ್ಕಳು ಒಟ್ಟು ಮೊಬೈಲ್ಗೆ ಅಡಿಕ್ಟ್ ಆಗಿಬಿಟ್ಟಾರ. ಒಟ್ಟು ಬ್ಯಾಡ ಅಂದ್ರೂ ಕೇಳಂಗಿಲ್ಲ ನೋಡ್ರಿ.
ಊಟದೆಲ್ಲ ಆಯ್ತು ನೋಡ್ರಿ. ಇದು ಓರೆಲ ಎಲೆಕ್ಟ್ರಿಕಲ್ ಪೌಡರ್ ರೀ. ನಮ್ಮ ಸಿಸ್ಟರ್ ಒಬ್ರು ಸಜೆಷನ್ ಕೊಟ್ಟರು, ಯಾಕೆ ಲೈಟಾಗಿ ಚಕ್ಕರ್ ಬರಾಕತೈತಿ, ಕುಂತ ಕುಂತಲ್ಲೇ ಬೀಳುತ್ತೆ ಅನ್ನೋ ಫೀಲ್ ಅಂತ ಅನ್ಸಕತೈತಿ. ಹಾಗಾಗಿ ಇನ್ನೂ ಸ್ವಲ್ಪ ವೀಕ್ನೆಸ್ ಥರ ಐತಿ ಸಿಸ್ಟರ, ನೀವು ಅದನ್ನು ತೊಗೋರಿ, ನಿಮ್ಗೆ ಸ್ವಲ್ಪ ಆರಾಮ ಅನ್ಸುತ್ತೆ ನೋಡ್ರಿ ಅಂತ ಹೇಳ್ಕೇಸಂದ್ರು. ಹಾಗಾಗಿ ಈಗ ಇದೊಂದು ಚರಿಗೆ ನೀರು ತುಂಬ್ಕೊತೀನಿ ರೀ. ಒಂದು ಚರಿಗೆ ನೀರಿಗೆ ಈ ಪುಡಿ ಹಾಕ್ಕೊಂಡು ಈಗ ಕುಡಿದ್ರಾಗುತ್ತೆ ರೀ. ಹಂಗನೇ ಹಿಂಗೆ ನಡೆಯಕತ್ತಿ ನೋಡ್ರಿ, ನಡೀತಾ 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 ಹಿಂಗೆ ಜೋಲ್ ಹೋದಂಗೆ ಅಂತ ಅನ್ಸಕತ್ತೈತಿ. ಅದಕ್ಕೆ ಹೇಳ್ಯಾರ ನಮ್ಗೆ ಒಂದೊಂದು ವಿಷಯ ಗೊತ್ತಿದ್ರು ಅದು ಏನಾಗ್ಬಿಡ್ತಪ್ಪ ಅಂದ್ರೆ ಪೆನ್ ಬಂದ್ ಮಾಡ್ತೀನಿ. ಇಷ್ಟೊತ್ತನ ಪರ್ಶಿ ಒರೆಸಿದ್ನೆ, ಸ್ವಲ್ಪ ಅದು ಆರ್ಲಿ ಇರ್ಲಿಕ್ಕೆ ಒಳಗೆ ಹೊರ್ಗೆ ಮಾಡಿಬಿಡ್ತೀವಲ್ಲ, ಧೂಳು ಅಂದ್ರೆ ಧೂಳು ಹೊಲ್ಸಾಗತ್ತೆ ರೀ ಮನೆ. ಇನ್ನೇಗ ಒಂದು ಸ್ವಲ್ಪ ಮಳೆ ಬಂತು ರೀ, ನಾನು ಉಳ್ಳಾಗಡ್ಡೆ ಸಂಡ್ಗೆ ಹಾಕಿದ್ನೆ, ಅವನ್ನೆಲ್ಲ ತೊಗೊಂಡು ಒಳಗಿಟ್ಟು ಎಲ್ಲ ಬಾಂಡೆಗಳು ನೋಡ್ರಿ, ಮತ್ತು ಹಂಗೆ ಅಷ್ಟು ಒಳಗಡೆ ಒಯ್ದು ಜೋಡಿಸಿದ್ನೆ. ಅದು ಸ್ಟೀಲಿಂದ
ಡಬ್ಬಿ ಐತೆ ನೋಡ್ರಿ, ತಿಕ್ಕಿಟ್ಟಿನ ಅದನ್ನು ನಿನ್ನೆನೆ ಇಲ್ಲಿ ಇಟ್ಟಿದ್ದೆ ನಾನು, ಒಳಗೆ ಒಯ್ದಿದ್ದಿಲ್ಲ. ಈಗ ಒಂದು ಸ್ವಲ್ಪ ಮಳೆ ಬಂತು ನೋಡ್ರಿ, ಇದೆಲ್ಲ ಧೂಳು ಅದಕ್ಕೆ ಇದು ಮಾಡಿ ಸ್ವಲ್ಪ ಹೊಲಸದಂಗೆ ಆಯ್ತು. ಹಂಗಾಗಿ ಅದನ್ನು ಹೊಳ್ಳಿ ತಿಕ್ಕಕ್ಕೆ ಹಾಕಿ ನೋಡ್ರಿ. ಈಗ ಮತ್ತೆ ಒಣಗಿ ಕಟ್ರಾಗೈತೆ ನೋಡ್ರಿ ನೆಲ. ಇಲ್ಲಿ ಇನ್ನೇ ನಿಮ್ಗೆ ನೋಡ್ರಿ, ಇಲ್ಲಿ ಚೂರು ಚೂರು ನೀರು ನಿಂತಾವಿನ ತೆಗ್ಗಿದ್ದಲ್ಲಿ. ಸುಮ್ಮ ಒಂದೊಂದು ಹನಿ ರೀ, ಭಾಳನೂ ಇಲ್ಲ, ತೊಯ್ದಂಗೆ ಆಯಿತು, ಆಟೋಮೆಟಿಕಲಿ ಮತ್ತೆ ಒಣಗಿಬಿಡ್ತು ನೋಡ್ರಿ. ಎಷ್ಟು ರೀ ಅಪ್ಪ ಅಷ್ಟು ಜಳ ನೋಡ್ರಿ, 1-2 ನಿಮಿಷದೊಳಗೆ ಒಣಗಿಬಿಡ್ತು. ಫುಲ್ ಹಸಿಯಾಗಿದ್ದ ಮಳೆಗೆ. ನಾವು ನಮ್ಮ ಗೆಸ್ಟ್ಗಳಿಗೆ ವೇಟ್ ಮಾಡ್ಕೋತ ಕುಂತು ಬಿಟ್ಟಿವಿ, ಅಗಳ ಸುಟ್ಟಾಯಿತು. ಇನ್ನೇನು ಬರೋವಂಥ ಟೈಮ್ ರೀ. ಈ ಮಗ ಇಲ್ಲಿ ಆಟ ಆಡಕತ್ತಾನ ಪಾರ್ಕಿಂಗ್ದೊಳಗೆ. ಏ ಹುಡುಗ, ಅದನ್ನ ಗಾಡಿ ತಳಗೆ ಒಯ್ದ ನೋಡ್ರಿ, ಸೈಕಲ್ದು ಅದು ಟೈರ್ ರೀ. ಅವ್ವ ಏಯ್ ಲಗಟ್ಯಾ ತೊಂಬ ಗಾಡಿ ತೊಂಬ ಪಿಲ್ಲು ನೋಡ್ರಿ ಹೆಂಗೆ ಮಾಡ್ತಾನ. ಯಾರು ಬರೋಣ? ನಮ್ಮ ಪಿಲ್ಲುನೇ ಹೇಳ್ಬಿಟ್ಟ ನೋಡ್ರಿ, ದಿದ್ದಿ ಬರೋಣ ತೊಗೊಂಡು ಬರ್ತೀನಿ ಗಾಡಿ ಮ್ಯಾಗ ಅಂತ ಹೇಳಕತ್ತಾನ. ಗೊತ್ತಾಗಿರ್ಬೋದು ಸ್ನೇಹ ಬರ್ತಾ ಅಂತೇಳಿ. ಮತ್ತು ಸ್ನೇಹನ ಜೊತೆಗೆ ಯಾರ್ಯಾರು ಬರೋದಾರ ವಿಡಿಯೋನು ಕೂಡ ನೀವು ನೋಡ್ರಿ, ಸ್ಕಿಪ್ ಮಾಡಾರ್ದ. ಇನ್ನು ಮ್ಯಾಗ ನಿಮ್ಗೆ ಸ್ವಲ್ಪ ಇಂಟ್ರೆಸ್ಟ್ ಬರ್ತೈತಿ ವಿಡಿಯೋ ನೋಡೋಕೆ. ದಿನಾ ನಾವೇ ಇರ್ತೀವಿ, ಇನ್ನು ಮ್ಯಾಗ ಸ್ವಲ್ಪ ಖುಷಿ ಅನ್ಸುತ್ತೆ ನಿಮ್ಗೆ ಎಲ್ಲರೂ ನೋಡೋಕೆ ಮಾಡೋಕೆ. ಅಲ್ಲಿ ಸೈಡಿಗೆ ಇನ್ನೊಂದು ಮನೆ ಐತ್ರಿ, ಅಲ್ಲೊಂದು ಹುಡುಗದನ, ಅವನ ಜೊತೆಗೆ ಪಿಲ್ಲು. ಅಂದ್ರೆ ಆ ಹುಡುಗ ಆ ಕಡೆ ಇರ್ತಾನ, ಇವ ಪಿಲ್ಲು ಈ ಕಡೆಗೆ ಇರ್ತಾನ. ನಡ್ಬರ್ಕ್ ಒಂದು ಗೇಟ್ ಐತ್ರಿ, ಈ ಥರ ಕೆಬ್ಬಣದ ಗೇಟ್ ಐತಿ. ಸೊ ಅವ್ರ ಮನೆಗೆ ಹೋಗ್ಬೇಕಂದ್ರೆ ಹಿಂಗೆ ಸುತ್ತಾಕಿ ಆ ಕಡಾಸಿ ಹೋಗ್ಬೇಕಾಗತ್ತೆ. ಹಂಗಾಗಿ ಅವ್ರು ಇಲ್ಲಿದಿಲ್ಲೇ ಇಲ್ಲಿದಿಲ್ಲೇ ಆಟ ಆಡ್ಕೊಂತ ಅವ ಆ ಕಡೆ ಮಾತಾಡ್ತಾನೆ, ಇವ ಈ ಕಡೆ ಮಾತಾಡ್ತಾನೆ. ಒಬ್ಬನೇ ಹಾಕನಲ್ರಿ, ತಳಗೊಬ್ಬ ಹುಡುಗಿದ್ನಲ್ಲ ಅವನು ಎಲ್ಲೇ ಹೋಗ್ಯಾನ. ಹಾಂ ಹಾಯ್. ಅದು ಪಿಲ್ಲುನ್ ಫಸ್ಟ್ ಬರ್ತಡೇಗೆ ತೊಗೊಂಡಿರೋಂಥ ಡ್ರೆಸ್ ನೋಡ್ರಿ. ಅವ ಮ್ಯಾಗ ಅದೇನು ಜಾಕೆಟ್ ಹಾಕೊಂಡನಲ್ಲ, ಫುಲ್ ಖುಷಿ ಆಗ್ಬಿಟ್ಟೈತೆ ಅವನಿಗೆ ಇವತ್ತು ದಿದಿ ಬರ್ತಾ ಅಂತೇಳಿ. ಅದು ಇನ್ನೂ ತನಕ ಬಿಡಲಾಗೇನ್ರಿ ಅವ, ಭಾಳ ಇಷ್ಟ ಆಗ್ತದ ಅವನಿಗೆ. ಆ ಹುಡುಗಲ್ಲಿ ಕಾಣಕತ್ತ ನೋಡ್ರಿ, ಅಲ್ಲಿ ಕಾಣ್ಸಕತ್ತಿರ್ಬೋದು ನಿಮ್ಗೆ. ಸ್ವಲ್ಪ ಕಪ್ಪು ಬರತ್ತದ್ರಿ ಇಲ್ಲಿ. ಹಾಂ, ಈಗ ಕರೆಕ್ಟಾಗಿ ಕಾಣಕತ್ತದ ನೋಡ್ರಿ. ಈ ನನ್ನ ಮಗ ಈ ಥರ ಲಗಟಿ ಹೊಡಿತ ನೋಡ್ರಿ ಪಿಲ್ಲು. ಮಾಡಾಗೈತ್ರಿ ಈಗಂತ್ರನು. ತಳಗ ಆ ಥರ ಜಾಗ ಇರುತ್ತೆ ನೋಡ್ರಿ, ಸ್ವಲ್ಪ ಹೆದರಿಕೆ ಇಲ್ಲ, ಆಟ ಆಡೋಕೆ ಬಿಡ್ತೀನಿ. ಬಟ್ ಗಿಡ ಒಂದು ಬಿತ್ತಲ್ಲ, ಸೊ ಅವಾಗಿಂದ ಸ್ವಲ್ಪ ಹೆದರಿಕೆ ಬಂದು ಒಂದು 4 ದಿನ ಕಳಿಸಿದ್ದಿಲ್ಲ ರೀ ತಳಗ. ಮತ್ತು ಈಗ ಒಬ್ರಿಗೊಬ್ರು ಆಟ ಆಡ್ತಾರೆ ಹುಡುಗರು, ಹೋಗ್ಯಾರ ನೋಡ್ರಿ.
ಏ ಗುಂಡು ಬಾ. ಭಾಳ ಆಟದ್ನಾದದ್ರಿ ಪಿಲ್ಲುಗ. ನಮ್ಮ ಸ್ಕೂಟಿ ಇಲ್ಲಿ ನಿಂತೈತಿ ನೋಡ್ರಿ. ರೆಸ್ಟ್ ಮಾಡ್ತೈತಿ ನಮ್ಮ ಸ್ಕೂಟಿಗೆ, ಜಾಸ್ತಿ ಕೆಲಸ ಇರಂಗಿಲ್ಲ, ರೆಸ್ಟೇ ಭಾಳ ಮಾಡುತ್ತದು. ಬಟ್ ಆ ಸ್ಕೂಟಿ ಭಾಳ ಮೆಮೊರಿ ಇರ್ತೈತ್ರಿ ನನಗಂತ್ರೂ. ಇದು ಒಂದು ಸ್ಕೂಟಿಯಿಂದನೇ ನಾನು ಅದನ್ನು ಹೊಡೆಯಕ್ಕೆ ಕಲ್ತೀನಿ ಅನ್ನೋದು, ಅದು ಏನಂದ್ರೆ ನೆನಪು ಯಾವಾಗಲೂ ಚಿರಕಾಲ ಇರ್ತದ್ರಿ. ಈಗ ಹೆಂಗೆ ನನ್ನ ಹಳೆ ಮೊಬೈಲ್ ನಾ ಇನ್ನೂ ಇಟ್ಕೊಂಡಿನಿ ಅದನ್ನ ನೆನಪಿನ ಒಂದು ಇದು ಅಂತೇಳಿ. ಆ ಮೊಬೈಲ್ದಾಗ ನಾನೇನೈತಿ ವಿಡಿಯೋ ಮಾಡೋಕೆ ಚಾಲು ಮಾಡಿದೆ, ಯೂಟ್ಯೂಬ್ ಮಾಡಾಕತ್ತೀನಿ. ಅದು ನಮ್ಮ ಜೀವನದ ಒಂದು ಟರ್ನಿಂಗ್ ಪಾಯಿಂಟ್ ಆಯಿತು ಅಂತೇಳಿ ಹೆಂಗೆ ಅದನ್ನು ತೆಗೆದು ಇಟ್ಕೊಂಡೀನಿ. ಸೊ ಅದೇ ಥರ ಪಿಲ್ಲು ನೋಡಲ್ಲ ಯಾರು ಬಂದರು ಬರ್ರಿ. ಇವಾಗ ನಾವು ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರುವಂಥ ವ್ಲಾಗ ನಿಮಗೆ ಸಿಗುತ್ತಾ. ವಾ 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 ಬಂದ್ರಿ ನೋಡ್ರಿ. ಇಲ್ಲಿಂದ ಬಿಡುತ್ತೆ. ಏ ಪಿಲ್ಲು, ಅಲ್ಲಿ ಯಾರು ಬಂದ್ರು ನೋಡಲ್ಲಿ, ಅಲ್ಲಿ ಯಾರು ಬಂದ್ರು? ಈವ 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 ಅಂದ್ ಖುಷಿ ನೋಡ್ರಿ. ಬಂದೆ ಬಂದೆ ನಿಂದ್ರಿ, ನಾನು ಅಲ್ಲೇ ಬರ್ತೀನಿ. ಮಮ್ಮಿ ಅಲ್ಲೇ ಹಾಯ್ ಮಾಡತ್ತಾರ ನೋಡ್ರಿ. ಕ್ಯಾಶಿಯರ್ ನಮ್ಮ ಮಮ್ಮಿ. ಪಿಲ್ಲು ಗೇಟ್ ತೆಗ್ದ ನೋಡ್ರಿ. ಲಗೇಜ್ ತೊಗೊಂಬರ್ತೀನಿ ರೀ ನಾನು, ಭಾಳ ಕಸದವು. ಬಾ ಬಾ ಬಾ, ಚೀಲ ತಗೊಂಬಂದೆ ಅಪ್ಪಾಜಿ ನೋಡ್ರಿ. ವಾ ಹಾಂ ಯಾವ ಚುರುಮುರಿ ತೊಗೊಂಬಂದಾರ್ರಿ. ಹೋ ಕೊಡ್ರಿ ನಂಗೊಂದು ಬ್ಯಾಗ್. ಲಗುಟ್ ಬಂದಿರಿ.
ಬಂದೀವಿ ನೋಡ್ರಿ ಸೊಲ್ಲಾಪುರಕ್ಕ. ಲಗುಟ್ ಏನು ಎಲ್ಲಿ ಬಸ್ ಇಟ್ಟಿಟ್ಲಾಗಿತ್ತು, ಎಲ್ಲಿ ಬಸ್ಸ ನಿಂದ್ರಾಕ ಕೊಟ್ಟಿಲ್ಲ ನಮ್ಗೆ.
ಅವ್ವ ಚಿಟ್ಟಿ ಬಂದ್ಯಾ?
ಇದನ್ ತಗೋ, ಇದನ್ನ.
ಅದನ್ನ ತಗೊಳ್ಯಾ? ಯಾವ್ದಾರ ಕೊಟ್ಬಿಡು.
ಅದಾಗಿರೈತೆ ಅದು. ಬ್ಯಾಡ್ಲಿ ಒಬ್ಬಟ್ಟು ಗಿಟ್ಟು ಬಂದಿ ತಗೋ.
ಅದನ್ನ ವೇಟ್ ಎಷ್ಟೈತೆ ನೋಡೋ ಸಂಬಂಧ ಎತ್ತದ ನೋಡ್ರಿ ಸೃಷ್ಟಿ. ಅವ ನೋಡ್ರಿ ಬಾಹುಬಲಿ, ಬಾಹುಬಲಿ ಪಿಕ್ಚರ್ದಲ್ಲಿ ಲಿಂಗು ಎತ್ತಿದಂಗ ಇವತ್ತು ಚುರ್ಮುರಿ ಚೀಲ ಎತ್ತಕತ್ತನ.
ಹಂಗೆ.
ಹೆಗಲ್ ಅಲ್ಲಿ ನೋಡುವ ಕರೆನೆ ಹೆಗಲ್ ಮ್ಯಾಗ ಇಟ್ಕೊಂಡು ಹೊಂಟಾನವ. ಹಾಂ, ಮತ್ತೊಂದು ಬಿಟ್ರೆ ಏನು ರಿಕ್ಷಾದಾಗ ಇರ್ಲಿಲ್ಲ. ಯವ್ವಾ, ಮುಂಜಾಲಿಂದ ಕಾದ್ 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 ಕೂತೀವಿ ನಾವಂತ್ರ.
ಕಾಯಕ್ಕೆ ಏನೈತಿ ನಂದು?
ಯಾವಾಗ ಬರ್ತಾರ ಯಾವಾಗ ಬರ್ತಾರ, ಟೈಮ್ ನೋಡ್ದೆ ನೋಡ್ದೆ. ಇವ ಚುಟ್ಟ. ಹಾಂ, ಏನಂತ
ಇಲ್ಲಿ ಸಣ್ಣ ಜಾಗ ಐತಂತ.
ಸಂಜೆ ಅವ ಹತ್ತೈತಿ ನೋಡಿ ಬರ್ರಿ ಅಂದಾನ, ಅನ್ನಕ್ಕೆ ಬರಲ್ದ ಅವನಿಗೆ. ಚುಟ್ಟಿ ಸ್ನೇಹ, ಹಾಂ, ನಮ್ಮ ಸ್ನೇಹಾಗಿನ ಸೃಷ್ಟಿಗೆ ಇಲ್ಲಿಗೆ ಬರಕ್ಕೆ ಖುಷಿ, ಸ್ನೇಹಾಗ ಇಲ್ಲಿಗೆ ಬರಕ್ಕೆ ಬೇಸರ. ಆಕಿಗಿನ ಅಲ್ಲೇ ಇರೋದಿತ್ತನ ಅದಿಲ್ಲ.
ಹ್ಞೂ.
ಯಾಕರ್ಲಾಡ್ಕೋತ ಮರನೇ ಅಂತಸಲ್ರಿ ಹಂಗಾಗಿ.
ಅಲ್ಲಿ ಬಂದಿತ್ತನ?
ಹಾಂ, ಓಪನ್ ಓಪನ್ ಎಲ್ಲ ಈಗ ಕಾ ಓನರ್ ಅಂಟಿದ್ದಿಲ್ಲ.
ಅದನ್ನು ಮುರಿದದ್ದ.
<laughs>
ಆಯ್ ನೋಡ್ರಿ, ಎಲ್ಲರಿಗೆ ಸೊಲ್ಲಾಪುರಕ್ಕೆ ಬಂದೀವಿ.
ಸರಿ, ನೀವು ನಿಧಾನ ಸರಿ ನಿಂದ್ರಿ, ಕುಂದ್ರ ಕುರ್ಚಿ ಮ್ಯಾಗ ಕುಂದ್ರ.
ಏರ್ರಿ ದೇಹ ದಮ್ ಹತ್ತಿದಂಗೆ ಆಕತೈತಿ ನೋಡ್ರಿ. ಅವಾಗ ನಂಗೆ ಶಕ್ತಿ ಉಳ್ದಿಲ್ಲ ನೋಡ್ರಿ.
ಚುಟ್ಟಿ ಅಕ್ಕ
ಅರಮನೆ ಅನ್ನೋದೇನು ಅಂಗಳ ಅನ್ನೋದೇನು ಎಲ್ಲ ಒಂದರ. ಇದು ಅಂಗಳನ ಈಗ ಅವ್ರಿಗೆ ಅರಮನೆ ಆಗೈತ್ರಿ. ಅಗ್ದಿ ಸಿಸ್ಟಮ್ ಚಂದ. ತಂಪು ಇರ್ಬೇಕ್ರಿ ಸ್ವಲ್ಪ, ಬಿಸಿಲಿಗೆ ಹೈರಾಣ ಆಕತಿ. ತಂಪಿತ್ತಂದ್ರೆ ಏನು ಅನ್ಸಂಗಿಲ್ಲ.
ಈಗ ಇನ್ನ ಸ್ವಲ್ಪ ಮಳೆ ಬಂತು.
ಮತ್ತು ಇಷ್ಟು ದಿನ ಒಂದು ದೇವ್ನಂತ ಗಿಡ ಇತ್ತು, ಅದು ಕೊಂಗಲಿ ಮುರಿದೈತಿ. ಈಗ ನೋಡ್ರಿ, ನನಗೂ ಏನೋ ಬಣ ಬಣ ಆಗೈತಲ್ಲ ಅನ್ನಂಗಾಯ್ತು.
ಹಾಂ, ಅದು ಫುಲ್ ಇಲ್ಲಿಗೆ ಬರ್ತಿತ್ತು ಗಿಡ, ಮನೆ ಸರಿ ಬಂದ.
ನಾನು ಈಗ ಒಂದು 4-5 ತಿಂಗಳ ಹತ್ರ ಬಂದು ಹೋಗಿದ್ದೆ.
ಹಾಂ, ಭಾಳ ದಿನ ಆಯ್ತು.
ಮತ್ತೆ ಬಂದು ನೋಡ್ರಿ, ಅವಾಗಿದ್ದ ಶಕ್ತಿ ಈ ಸತಿ ಇಲ್ಲ ನೋಡ್ರಿ.
ಎಲ್ಲಿ 4-5 ತಿಂಗಳ, 4-5 ತಿಂಗಳದಾಗ ಹೋಯ್ತು ಶಕ್ತಿ.
ಎಲ್ಲರಿಗೆ ಆಯ್ರಿ.
ಬಾಣತನ ಮಾಡಿ ಶ್ರೀನ್ ಹಿಡ್ದು ಹಿಡ್ದು. ಸ್ನೇಹ ಅಮ್ಮಗಿಸ್ ನೀರು ಕೊಡು ಅಮ್ಮು. ಏ ನೀರು ಬೀರ್ ಕೊಡಾಗಲ್ಲ, ಲಗಟಿ ಹೊಡ್ಯಕತ್ತಲ್ಲ ಅಂಬರನ.
ಮ್ಯಾಗ ಎಂತ ಹಂಗೆ ಹಾಕಿದಿ?
ಅವ ಬುಂಜಲ್ ಬಿಟ್ಟಿಲ್ಲ, ನಂಗೆ ಅದೇ ಬೇಕು. ನೋಡಲ್ಲಿ ಬೈದ್ಲಿಲ್ಲ ಅಮ್ಮ, ಬೈಸ್ಕೋ.
ಚಂದ ಹಾಕೋಬೇಕು.
ಬ್ಯಾಡಪ್ಪ ಬ್ಯಾಡಪ್ಪ ಅಂದ್ರೆ ಕೇಳಲ್ಲ. ನಾನು ಮತ್ತೆ ಬಿಸಿಲೈತಿ ಅವ್ವ ಉಲ್ಟಾ ಆತ್ ಕೇಸಿದು ಅಜ್ಜಿ.
ಅತ್ತಿಯನ್ನು ಕೊಟ್ಟ. ಮಮ್ಮಿನ ಕೊಟ್ಟಾಳ ಅದಿಲ್ಲ, ಅರ್ಧ ಅರ್ಧ ಹಾಕೋಬಾರ್ದು ಇದಿಲ್ಲ.
ಹಾಂ, ಫಸ್ಟ್ ಬರ್ತಡದದು
ನೀನು ಪರಂಜರಕ್ಕೆ ಏನ್ರ ಇಲ್ಲಿ ಅವನ ಇಲ್ಲ ನೀನು, ಹೌದಿಲ್ಲ? ಹ್ಞೂ ಆಯಿತು, ಇನ್ನೇನು ಹಾಕೋಬೇಡ ಅದನ್ನು, ಶರ್ಟ್ ಹಾಕೋಬಿಡು. ನಾ ತಂದಿನ ಜಬ್ಬ
ಅಳಗಾಡ್ಸದನ್ನು ಬರೀ ಒಟ್ಟ ಅಮ್ಮ ಏನಂದ್ರೆ ಒಟ್ಟು ಅಳಗಾಡ್ಸೋದು. ಆಯ್ತು, ನಾವು ಈಗ ಉಚ್ಚಬಾರಿಗೆ ಈಗ ಎಲ್ಲರೂ ಈಗ ಈಗ ಅಮ್ಮ ಶಾರ್ ನಮ್ಮ ಮಮ್ಮಿ ಬಂದ್ಲಂದ್ರೆ ನಾವು ಎದಕ್ಕೂ ಕಿಮ್ಮತ್ತಿಲ್ರಿ.
ನಾಯಿ ಕೇಸವಕ್ಕೊಂದ ತಂದಿನ ಶರ್ಟು, ಟಿ ಶರ್ಟ್ ತಂದೀನಿ, ಟಿ ಶರ್ಟ್ ಹಾಕೊಳಕತ್ತಿ. ಹಾಂ,
ಆಕಿ ಏನು ಹೇಳಿದ್ರು ಹ್ಞೂ ನೋಡ್ರಿ, ಒಂದಿಟ್ರ ಹಾವು ಅಂತಾನ ಗೋಣ್ ಅಳಗಾಡ್ಸಲ್ಲ ಅದಕ್ಕೆ.
ಚೂರ್ಮರಿ 3.5 ಕಿಲೋ ಇರ್ತೈತ್ರಿ. ಚೂರ್ಮರಿ ಚೀಲ ಹೊತ್ಕೊಂಬಂದು ನೋಡ್ರಿ ತಳಲಿಂದ ಶ್ರೀ ಓ
ಬರೇ ಬರೇ ಶ್ರೀ ಹಿಡ್ದು ಬರೇ ಶ್ರೀನ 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 ಶ್ರೀ ಜಪ ಮಾಡ್ತಾಳ ಮಮ್ಮಿ.
ಇಲ್ಲೇ ಯಾರ ಹೆಸರು ಒಟ್ಟ ಕರೆಕ್ಟ್, ಹೆಣ್ಣು ಹುಡ್ರು ಕರೆಕ್ಟ್ ಬರಲ್ಲ ರೀ, ಗಂಡು ಹುಡ್ರು ಕರೆಕ್ಟ್ ಬರಲ್ಲ ರೀ.
ಒಬ್ಬರನ್ನ
ಒಮ್ಮೆ ಅದು ಅನ್ನೋದು ಒಮ್ಮೆ ಇದು ಅನ್ನೋದು, ಅನ್ನಕ್ಕೆ ಹೋಗಿ ಏನೇ ಕಲ್ಲಕ್ಕೆ ಹೋಗಿ ಕಡೆ ಸುಮ್ ಕುಂತು ಬಿಡೋದು.
ಒಟ್ಟು ಹೋಗಿ ಕೊಡ್ತಾರ ತಗೋ ಯಾರನ್ನಾರ ಹೋದ್ರ.
ಹಂಗಾಗೈತಿ ನೋಡ್ರಿ ಯವ್ವ. ಇದು ಗಿಡ ಹೋಗಿ ಬಣ ಬಣ ಆಗೈತಲ್ಲ ಯವ್ವ.
ಹಾಂ, ಮತ್ತೆ ಒಳ ನಡ್ರಿ, ಕೂಲರ್ ಹಚ್ತೀನಿ ತಣ್ಣಗ.
ಟೈಮ್ ಏಟಾಗೈತಿ ಬಂದೀವಿ ನೋಡ್ರಿ. ಆವಾಗ ಸೊಲ್ಲಾಪುರಕ್ಕೆ ಬರ್ಬೇಕಾದ್ರ ಮುಂಜಾನೆ ಆವಾಗಿನ ಬಸ್ ಈಗನೂ ಐತ್ರಿ.
ಸೊಲ್ಲಾಪುರ್ಕ
ನಾವು ಅದು ಎಲ್ಲಿಂದ ಬರ್ತ ಗೊತ್ತಿಲ್ಲ. ನಮ್ಮ ನಾಲ್ ತೋಟಕ್ಕೆ ಕರೆಕ್ಟ್ 9ಕ್ಕೆ ಇರ್ತ್ರಿ. ನಮ್ಮ APMC ಆಗಲಿ, ನಮ್ಮ ಬಸ್ ಸ್ಟ್ಯಾಂಡ್ ಕರ ಆಗಲಿ, ನಮ್ಮ APMC ಕರ ಆಗಲಿ 9ಕ್ಕೆ ಇರ್ತ್ರಿ.
4ಕ್ಕೆ ಬಂದಿರಿ ನೀವು?
9, 9:10 ನಿಮಿಷಕ್ಕೆ ಇರ್ತೈತಿ.
ನಾನು ತಗೊಳ್ಳಿ.
ಹಾಂ, ಆ ಬಸ್ಸಿಗೆ ಹತ್ತಿದ್ವಿ ಅಂದ್ರೆ ಇಲ್ಲಿಗೆ ಏ ಅಪ್ಪು ಸೊಲ್ಲಾಪುರ ಸೊಲ್ಲಾಪುರ ದೆವ್ವ ರೀ. ಸೊಲ್ಲಾಪುರಕ್ಕೆ ಹೋಗ್ಬೇಕಂದ್ರೆ ಒಂದು ದೊಡ್ಡ ದೆವ್ವ ಬಡ್ದಂಗೆ ಆಕ್ಕಿತ್ತು.
ದೊಡ್ಡ ಊರಿಗೆ ಹೋದಂಗ ದೂರ.
ಸೊಲ್ಲಾಪುರಕ್ಕೆ ದಾರಿ ದೂರ ಅನಿಸ್ಬಿಡ್ತೈತ್ರಿ. ಅವಾಗ ರೋಡ್ ಒಂದು ಭಾಳ ಕಚ್ಚಾ ಬಚ್ಚ ಕಚ್ಚಾ ಬಚ್ಚ ಇದ್ವು ರೀ, ಸಿಂಗಲ್ ರೋಡು.
ಸಿಂಗಲ್ ರೋಡ್ ಒಂದಿತ್ತು.
ಈಗ ಮ್ಯಾಗಿಂದ ಮ್ಯಾಗೆ ಗಾಡಿ, ತಳಗಿಂದ ತಳಗೆ ಗಾಡಿ, ಹಿಂಗಾಗಿ ರೋಡ್ ಭಾಳ ಚಂದ ಆಗ್ಯಾವ್ರಿ. ಏನು ಬಂದಿವೇ ಇಲ್ಲ, ಇಷ್ಟು ಚೀಲ ತಗೊಂಡು ಅವಾಗ ಒಂದ ಚೀಲ ಹೊಲವಾಕಿತ್ತು. ಬಂದಿವೇ ಇಲ್ಲ ಹೋಗಿವೇ ಇಲ್ಲ ಅನ್ನಂಗೆ ಆಗ್ಬಿಡ್ತ್ರಿ. ನಾಲ್ ತೋಟದ APMCಗೆ ಬರ್ಬೇಕಂದ್ವಿ, ಬಸ್ ಬಂತು, ಓಡಿ ಬಂದು ಹತ್ತಿದ್ವಿ. ತಲೆ ಮೇಲೆ ತಳಗ ಇಟ್ಟಿಲ್ಲ. ಹೊಳ್ಳಿ ಮುತ್ಯಾಳಕ್ಕೆ ಬಂದು ಇಳಿಬೇಕನ್ನೋದ್ರಾಗ ಬಿಜಾಪುರ ಬಸ್ ರೆಡಿ ಇತ್ತು, ಅದಕ್ಕೆ ಹತ್ತಿದ್ವಿ. ಅಲ್ಲಿಂದ ಹಂಗ ಸಿಟಿ ಬಸ್ಸಿಗೆ ಗೋದಾವರಿ ಬಸ್ ಸ್ಟ್ಯಾಂಡ್ ಅಂತ ಹೊಸ ಬಸ್ ಸ್ಟ್ಯಾಂಡ್ಗೆ ಬಂದ್ವಿ. ಅಲ್ಲಿ ಬಂದ ಒಂದು 10-15 ನಿಮಿಷ ಕುಂತೀವಿ ನೋಡ್ರಿ ಅಲ್ಲಿ.
ಗೋದಾವರಿ ಬಸ್ ಸ್ಟ್ಯಾಂಡಿಗೆ ಗನಗದ್ಲ ಅಲ್ಲಿನ.
ಗೋದಾವರಿ ಬಸ್ ಸ್ಟ್ಯಾಂಡಿಗೆ ಬಂದ ಒಂದು 10-15 ನಿಮಿಷ ನಿಂತೀವಿ. ನಿಂದ್ರದ್ರಾಗ ಹಂಗೆ ಮತ್ತೆ ಬಸ್ ಬಂತು, ಸೀದಾ ಬಸ್ಸಿಗೆ ಬಂದೀವಿ ನೋಡ್ರಿ.
ಖಾನಾ ಪೀನಾ ಎಲ್ಲಿ ಆಗಿಲ್ಲ.
ಖಾನಾಪಿನ ಎಲ್ಲಿ ಆಗಿಲ್ಲವ ಯಾವ. ಇಲ್ಲೇ ಸಲ್ಲಾಪುರಕ್ಕೆ ಬಂದ ಇವ್ರನ್ನೊಂದ್ ಕಡೆ ಇಳಿಸೀವಿ, ನಾವೊಂದ್ ಕಡೆ ಆಟೋ ಮಾಡಕ್ ಹೋಗಿ ಆಟೋ ತೊಗೊಂಬಂದು ನಾವೊಂದ್ ಕಡೆ ಹುಡ್ಕಕತ್ಬಿಟ್ಟಿನಿ.
ಅಯ್ಯ.
ಅಲ್ಲೇ ಒಂದ್ 20 ನಿಮಿಷ ಸುತ್ತಾಕಿನಿ. ಫುಲ್ ಒಳ್ಳೆ ಗಾಬರಿ ಆಗ್ಬಿಡ್ತ್ರಿ ಇವ್ರನ್ನ. ಅದು ಬಸ್ಸು ಸುತ್ತಾಕಿ ಬಂತ್ರಿ ಹಿಂಗೆ. ಅವಾಗ ಇಲ್ಲೇ ಹೋಗಿ ಬಸ್ ಸ್ಟ್ಯಾಂಡ್ನಾಗ ಕೊಕ್ಕೊಳಂಗ್ಲಿ. ಈಗ ಅದೀಟು ಹೋಗಿ ಸುತ್ತಾಕಿ ಮತ್ತೆ ಅಲ್ಲಿಗೆ ಬರ್ತೈತಿ.
ಹಾಂ ಹಾಂ ಹಾಂ
ಅದು ನಮ್ಮ ಕರ್ನಾಟಕ ಬಸ್ ನಿಂದ್ರಲ್ಲಿ ಇಳಿಸ್ತಾರಂತ್ರಿ. ಹೆಂಗೂ ಬಸ್ ಸ್ಟ್ಯಾಂಡ್ ಬಂತಲ್ಲ ಅಂತ ಅಲ್ಲಿ ತರ್ಬಿದ್ರೆ ಇಳಿದು ಬಿಟ್ಟಿವಿ ನಾವು. ಸ್ವಲ್ಪ ಕನ್ಫ್ಯೂಸ್ ಆತು. ಅಲ್ಲಿ ಇಳಿದು ಇವ್ರಿಗೆ ಇಲ್ಲೇ ನಿಂದ್ರವಿ, ಇದು ಆಟೋ ತೊಗೊಂಬರ್ತೀನಿ ಅಂತ ಹೊರಗೆ ಬ ಅಲ್ಲೇ ಒಳಗಾರಿ ಸುತ್ತ ಹಾಕಿದ್ರಾಗ ಆಟ ಅಡ್ಡಾಡ್ತಿತ್ತು. ಕೇಳಿ ಆಟೋ ತಂದು ನಿಂದ್ರಿಸೀನಿ. ಇವ್ರು ನಾ ಆ ಕಡೆ ಬಸ್ ಸ್ಟ್ಯಾಂಡ್ ಕಡೆ ನಿಲ್ಸೀನಿ, ನಾನು ಈ ಕಡೆ ಬಸ್ಸು ಮಹಾರಾಷ್ಟ್ರ ಬಸ್ಸು ಕರ್ನಾಟಕ ಬಸ್ಸು ಒಳ್ಳಾಡಕತ್ತಿದ್ದೆ, ಅಲ್ಲಿ ಇಲ್ಲಿ ಹುಡ್ಕಕತ್ಬಿಟ್ಟಿನಿ. ಇಲ್ಲಿ ಕಾಟಾನೂ ಇಲ್ಲ, ಭಾಳ ದೂರನೂ ಹೋಗಿಲ್ರಿ.
ಕನ್ಫ್ಯೂಸ್ ಆಗೈತಿ.
ಈ ಇಳಿದಿನಿ ಆಟರಾಗ ಹುಡುಕಾಕತ್ತಿ. ಅಲ್ಲೇ ಒಂದು 20 ನಿಮಿಷ ಲೇಟ್ ಆತ್ರಿ. ಮತ್ತೆ ನಾವು ಇಳಿದ ಬಸ್ಸಿನ ಕಂಡಕ್ಟರ್ನ ಸಿಕ್ಕ ನಮ್ಮ ಬಿಜಾಪುರ ಬಸ್ ನಿಂದ್ರಲ್ಲಿಗೆ.
ಹಾಂ.
ಅಣ್ಣಾರ ನೀವು ಎಲ್ಲಿ ಬಸ್ ನಿಂದ್ರಿಸಿದ್ರ? ನಾನು ಆಟೋ ತರಕ್ಕೆ ಹೊರಗೆ ಬಂದೀನಿ, ನನ್ಗೆ ಗೊಟ್ಟ ಹುಡುಗರ ಸಿಗಲ್ ಬಂದೆ. ಏ ಯವ್ವ ಏನು ಅವಸರ ಮಾಡಿದೆವ ತಾಯಿ, ಅಲ್ಲಿ ಇಳಿಯಕಂತಂದು ಇಲ್ಲಿಗೆ ಇಳ್ದಿರಿ, ಬರ್ರಿ ಇಲ್ಲೇ ಐತಿ ಬಾಗ, ಹಿಂಗೆ ಸೀದಾ ಹೋಗ್ಬೇ ಹಿಂಗೆ ಎಡ್ಕಿನ ಬಾಜು ಅಂದ್ರು. ಮತ್ತೆ ಅಲ್ಲೇ ನಿಂತಿದ್ರೆ ಒಂದು ಆಟೋ ಮಾಡ್ಕೊಂಡ್ ಬಂದೇವು ನೋಡ್ರಿ.
ನೀ ಕಳ್ಕೊತಿದ್ದಿಲ್ಲ, ಅವರು ಹೆಂಗೆ ಬರ್ತಿದ್ರು?
ಅವರು ಸುಮ್ಮನೆ ನಿಂತು ನಾನು ಕಳ್ಕೊಳಕ ಹಂಗೆ ಕಳ್ಕೊತಿದ್ದಿಲ್ಲ. ಹುಡ್ಕ್ಯಾಡಿದ್ವಿ ನೋಡ್ರಿ, ಹುಡ್ಕ್ಯಾಡಿ ಹುಡ್ಕ್ಯಾಡಿ ಬಂದೀವಿ ನೋಡ್ರಿ ಒಟ್ಟು ಮನೆಗೆ.
ಸೊಲ್ಲಾಪುರಕ್ಕೆ
ಎಷ್ಟಾಗಿ ಟೈಮು?
4:15 ಆಗೈತಿ ಈಗ ಮ್ಯಾಗ ಬಂದು ಟಚ್ ಆಗೋಕೆ. ನೀವು 3:30ಗೆ ಬಂದಿರಂದ್ರ 3:45 3:30ಗೆ ಬಂದಿರಿ.
4:15. ಹ್ಞೂ ಹ್ಞೂ 3:30ಗೆ ಬಂದೀವಿ. ಮತ್ತೆ ರಿಕ್ಷಾಲಿಂದ ಇಲ್ಲಿಗೆ ಈ ಕಡೆ ಬರೋದೈತಲ್ಲ.
ಹಾಂ, 3:30 ಟಚ್ ಆಗಿರ ಒಟ್ಟ.
9:30ಗೆ ಮನೆ ಬಿಟ್ಟಿವ್ರಿ.
ಹಾಂ.
9:30ಗೆ ಅನ್ಕೋರಿ, 9:30ಗೆ ಮನೆ ಬಿಟ್ಟಿವಿ. 3:30 4ಕ್ಕೆ ಸೊಲ್ಲಾಪುರಕ್ಕೆ ಟಚ್ ಆಗಿವಿ ನೋಡ್ರಿ. ಎಲ್ಲರಿಗೆ ಹಾಯ್.
ಸ್ನೇಹಿ, ನೀನು ಕೇಳಕತ್ತಿದ್ರು ಭಾಳ ಮಂದಿ, ನಾ ಸ್ನೇಹನ ಮಿಸ್ ಮಾಡ್ಕೋತೀವ್ರಿ ಅಂತೇಳಿ. ಓಯ್
ಬಂದೀನ್ರಿ, ಎಲ್ಲರಿಗೆ ಹಾಯ್ ಅಂತ ಹೇಳ್ಬಿಡಮ್ಮ. ಇಲ್ಲಿ ಬಾ ಕುಂದ್ರಿ. ನೋಡ್ರಿ ಸ್ನೇಹ, ಸೃಷ್ಟಿಗೆ ಹೋಗ್ಬೇಕನ್ನ ಅವಸರ
ಇಲ್ಲಿಗೆ
ಇಲ್ಲಿಗೆ. ನನಗ ಹೋಗಿ ಒಂದ ದಿನದಾಗ ಬಿಟ್ಟು ಒಳ್ಳೆ ದೌಡ್ ಬರ್ಬೇಕನ್ನ ಅವಸರ ನನಗೆ. ಇವು ಎರಡು ನಡಬರ್ಕ ನಮ್ಮ ಸ್ನೇಹ, ಆಯಿ ಇನ್ನು 4 ದಿನ ಇಲ್ಲೇ ಇರುಮ್ಮ, ಆಯಿ ಇನ್ನ 2 ದಿನಾರ ಇಲ್ಲೇ ಇರುಮ್ಮ. ಆಕಿಗೆ 15 ದಿನ ಅಷ್ಟೇ ಹತ್ರ ಆಕಿನೂ ಬಂದು ಆಕಿಗೆ ಇನ್ನೊಂದಿಷ್ಟು ದಿನ ಇರ್ಬೇಕನ್ನಿಸ್ತು. ಮತ್ತು ಈಕಿನ್ನ ಅಲ್ಲಿ ಇಟ್ಕೊಳ್ಳೋದು ನಾನು ನೋಡಿದ್ನಿ ಅಂದ್ರೆ ಸೃಷ್ಟಿಗೆ ಮತ್ತು ಜೂನ್ದಾಗ ಸಾಲ ಚಾಲು ಆಗುತ್ತಂತ್ರೆ. ಹಿಂಗಾಗಿ ಹೋಗಿಬಿಟ್ರಾತ್ ನಡಿಯವ ಅಂತೇಳಿ ಮೊನ್ನೆ ಗುರುವಾರ ತಯಾರದೀವಿ, ಬರೋದಾಗಲಿಲ್ಲ. ಹಿಂಗೆ ನೋಡ್ರಿ. ಮತ್ತು ಈಗ ನಾನು 2 ದಿನ ಇರ್ತೀನಿ ರೀ, ಸೃಷ್ಟಿ ಬಿಟ್ಟು ಹೊಕ್ಕಿನ್ರಿ.
ಹಂಗೆ ಹೆಂಗೆ ಬೇ?
ಅಯ್ಯ ಅಯ್ಯ ಹಂಗೈತಿ.
ಈಗ ಹೊಳ್ಳಿ ಈಗ 5ಕ್ಕೆ ಬಿಟ್ರು ನೀನು 9 ನಿಮ್ಮ ಊರಾಗಿರ್ತಿ, 9ಕ್ಕೆ ಬಿಟ್ರು ನಿಮ್ಮ ಊರಾಗಿರ್ತಿ ಐದನ್ನತನ.
ಏ ಪಿಲ್ಲು, ಓ ನಾವು ಓಲೆ ಇರಲಿ, ಈಕಿನ ಕೇಳ್ತೀನಿ ಮೇನು ಏನು ಮಾಡಲಿ? ಹಾಂ, ಆಕಿಗೆ ಅಲ್ಲೇ ಇರು, ಉಣ್ಣೋದು ಬೇಡ ತಿನ್ನೋದು ಬೇಡ್ರಿ. ಆಯಿ ನಾ ರೊಟ್ಟಿ ಒಲ್ಲೆ, ಆಯಿ ರೊಟ್ಟಿ ಒಲ್ಲೆ, ಬದ್ನಿಕಾಯಿ ಪಲ್ಯ ಒಲ್ಲೆ, ಅಯ್ಯೋ ಆ ಸಾರು ನಾವು ಒಲ್ಲೆ.
ನೀ ಇದ್ದಂಗ ಗಾಳಿ ಮ್ಯಾಗ ಬದುಕ್ತಾಳ.
ಹ್ಞೂ ಇಟ್ಟೆ ಅನ್ನ ಕೊಟ್ಬಿಡು ಸಾಕು ಅನ್ನೋದ್ರೆ. ಚಪಾತಿ ಬೇಡೋದು, ಚಪಾತಿ ಬೇಡದ್ರೆ ಅದನ್ನು ಉಣ್ಲಿಕ್ಕಿಲ್ಲ. ಅವ್ರು ನಂಗೆ ಪಲ್ಯ ನಮ್ಗೆ ಆಗ್ಬೇಕಲ್ರಿ. ನಾವು ಬದ್ನಿಕಾಯಿ ಚೌಳಿಕಾಯಿ ಮಾಡೋರು.
ನಾವು ಅದನ್ನ ಮಾಡ್ತೀವಿ, ಹೌದಿಲ್ಲ ಸ್ನೇಹ?
ಅವ್ರ ಮಮ್ಮಿಯವ್ರು ಸ್ವಲ್ಪ ಏ ಬಾರ ಇಲ್ಲಿ, ಇವನ್ ಕೇಳ್ಬೇಕ್ರಿ, ನೀನು ನಾ ಇವತ್ತೊಂದು ದಿನ ಇರು ಇವತ್ತೊಂದು ದಿನ ಇರು ಅಂತಾನೆ, ಇವಾಗ ಎಷ್ಟು ದಿನ ಇರು ಅಂತಾನೆ. ಎಷ್ಟು ದಿನ ಇರ್ಲ ನೀಗ?
10 ದಿನ.
10 ದಿನ 5 ತಾಸ ಯಾವ್ದು ಹೇಳು. ಇಲ್ಲಿ ಬಾ, ನನ್ನ ತಲೆ ಬಾ. ಅವನು ನಾ ಬಂದೆ ಅಂದ್ರೆ ಖುಷಿ ನೋಡ್ರಿ. ಸಣ್ಣವಿದ್ದಾಗ ಒಟ್ಟ ಬಂದ್ಗಳ ಸನಿಯಾಕ ಬರ್ತಿದ್ದಿಲ್ರಿ, ಬರೇ ಓಡಾಡ್ತಿದ್ದ.
ಈಗ ನಾ ಲಗಟಿ ಹೊಡೆದ್ನವ, ನೀನ್ ನೋಡ್ಲಿಲ್ಲ.
ಮರ್ಯಾಕ ದಕ್ಕೊಳ್ಳೋದು, ಒಳ ಹೊರಗೆ ಓಡೋಗೋದು, ಒಳಗೆ ಓಡಿ ಬರೋದು ಮಾಡ್ತಿದ್ದನ್ರಿ.
ಅಲ್ಲೇ ಹೊಡ್ತಾನ ಲಗಟಿ.
ಈಗ ದೊಡ್ಡವಾಗ್ಯಾನ ಬಾ ನನ್ನ ಬಂದನ್ರಿ, ಲಗಿ ಚುಚ್ಕೊಂಬಂದ್ ನೋಡ್ರಿ ಮ್ಯಾಕ ದೊಡ್ಡವಾದ.
ಗಂಡ್ಮಗುವ ಮತ್ತ, ಹೌದಿಲ್ಲ?
ನಾ ಎಷ್ಟು ದಿನ ಇರ್ಲಪ್ಪ? 10 ದಿನ ಇರು ಅಂತಾನ್ರಿ ಪಿಲ್ಲು. ಆಯ್ತು ರೀ ನೋಡು, ಎಷ್ಟು ದಿನ ಇರೋದಾಗತ್ತ ನೋಡ್ತೀನಿ ರೀ. ಊರ ಕಡೆ ಒಂದು ಜೀವ ಜಗ್ತೈತ್ರಿ ಈಗ.
ಅಯ್ಯೋ, ಇನ್ನ ಈಗಾರ ಬಂದಿರಿನ ಇವತ್ತರ ಇನ್ನ ಮಾರಿ ಸಮಯ ತಕೊಂಡಿಲ್ಲ, ಇನ್ನ ಜೀವ ಜಗತ್ತತ್ ನೋಡ್ರಿ.
ನೀರು ಕುಡಿಯಾಕತ್ತೀನಿ ಹೌದಿಲ್ಲಪ್ಪ.
ಪಾಪ ಅಲ್ಲಿ ಸಣ್ಣ ದೊಡ್ಡ ಅಳ್ತಾವ್ರಿ, ಕರಿತಾವು. ನಮ್ಮ ಶ್ರೀನೊಬ್ಬನ್ ಕರ್ಕೊಂಬಂದ್ರಿ, ಇಲ್ಲಿ ಆಡ್ತಿದ್ದಿಲ್ಲ.
ಶ್ರೀ ಸಂಬಂಧ.
ಇದೇರ ಸ್ವಚ್ಛ ಆಗ್ಲಿ ಈಗ.
ಒದ್ದಾಡ್ ಹೋಗ್ಯಾಳ್ರಿ ಮಮ್ಮಿ. ಎಲ್ಲಾರ್ದು ಮಾಡ್ದ ಅಟ್ಟೆ ಆಗೈತಿ, ಶ್ರೀದು ಒಬ್ಬೊಂದು ಹಿಡಿಯೋದು ಅಟ್ಟೆ ಆಗೈತಿ.
ಜೋಕಾಲಿ ಕಟ್ಲಿ, ನನ್ ತಿರುವಾಡಿ ಹೊಡಿತಾರೆ. ಈಗ ಜೋಕಾಲಿ ಕಟ್ಬೇಕಂತ ನೋಡ್ರಿ ಅವನಿಗೆ ಬಂದ್ಗಳನ ನೋಡಮ್ದಮ್ಮ.
ನಡ್ರಿ ಬಸ್ತಾನಿ ಮಾಡಿ ನಡ್ರಿ.
ಇರ್ಲಿ ಬಿಡು, ಬೈಲೇರ ಆದಂಗ ಆಗೈತೆ ಅಲ್ಲಿ ಗಿಡ.
ಸಂಜೆ ಮಾಡಿ ಏನು ಅನ್ಸಲ್ಲ, ಚಂದ ಅನ್ಸಲ್ಲ ಕುಂದ್ರಾಕ ಬಿಸ್ಲಾಗ ನೋಡು.
ಬೈಲಾಗೈತಿ ಇರ್ಲಿಕ್ಕಂದ್ರ ದ್ವಾಮಾರಿ ಗಿಮಾರಿ ಹುಳ ಒಲು ಐತಿ ಅಪ್ಪಾಜಿ ಅದು.
ಒಯ್ಯಪ್ಪ, ಎಲ್ಲ ಬ್ಯಾಗ್ ಒಯ್ದು ಬಿಡಪ್ಪ, ನಾವೆಲ್ಲ ಇಲ್ಲೇ ಇಟ್ಕೊಂತೀವಿ ಈಗ. ನೀ ನಮ್ಮ ಮಮ್ಮಿ ನಟ್ಟು ಉಬ್ಸಿದ್ರ ನಮ್ಮವ್ವನ ಹೊತ್ಕೊಂಡಾಗ ಒಳಗೆ ಕುಂದ್ರಸ್ತಾನ್ರಿ ಅವ, ಹಂಗದನ್ ಭೂಪ. ನಮ್ಮವ್ವ ಹವಾ ಹಾಕಿದ್ರಿ ಎಲ್ಲ ಮೊಮ್ಮಕ್ಕಳು ಉಬ್ಬತಾವ್ರಿ.
ಉಬ್ಬುದನು ಅಷ್ಟೇ ದೌಡ ಉಬ್ತಾರ್ರಿ. ಮತ್ ನಂದು ಮಾರಿ ಸ್ವಲ್ಪ ಕಂಗ ಆತು ಅಂದ್ರ ಡಲ್ಲು ಒಮ್ಮೆ ಹಾಕರ್ರಿ.
ಅಂಜತಾರ್ರಿ.
ಪೂರ್ತಿ ಭಾಷಾನ ಬರಂಗಿಲ್ರಿ, ಅವಾಜ ಬರಂಗಿಲ್ರಿ.
ಅಲ್ಲೋಡವ ಕರೆನಾಗ.
ವಜ್ಜೆ ಐತೆ ಅಪ್ಪಾಜಿ, ನನ್ನ ತಲೆ ಓಡಿ ಬರ್ತೈತಲ್ರಿ ಯಾಗ.
ನೀ ನೋಡಂತಿ, ನಾ ಹೇಳದ್ನಿಲ್ರಿ.
ಸರಿ ದಾರಿ ಬಿಡು ನೀ.
ಈಗ ಸರಿ ಅಮ್ಮಂದು ರೂಪಾಯಿ ಐತಿ ಈಗ. ಈಗ ಏನಿದ್ರು ಪಪ್ಪ ಮಮ್ಮಿದ ಏನು ಮಾತು ಕೇಳಲ್ರಿ ಈಗ, ಒಟ್ಟು ಆರಾಮಾಗಿಂದ ಈಗ.
3:30 ಆಗೈತೆ.
ಹಾಂ, 3:30.
ಹಾಂ, ಮತ್ತು 3:30 ಅಂದ್ರೆ ಅಲ್ಲಿ 9ಕ್ಕೆ ಬಿಟ್ಟಿವೆ, 9 ಆಗಿತ್ತು ಬಿಡು, 9 9:30ನ ಆಗಿತ್ತು.
ಹಾಂ.
ಮತ್ತು ಬಿಜಾಪುರದಾಗ ಒಂದು 20 ನಿಮಿಷ ಗೋದಾವರಿ ಬಸ್ ಸ್ಟ್ಯಾಂಡ್ ನಿಂತೀವಿ, ಇಲ್ಲೊಂದು 20 ನಿಮಿಷ, ಒಟ್ಟ 3 3:30 ಟಚ್ ಆದಂಗೆ ಆಯ್ತು.
ನಡಿ, ಕೈಕಾಲು ಮುಖ ತಕೊಂಬ.